ನಮಸ್ಕಾರ. ನಿನ್ನೆ ಯಲಬುರ್ಗಾ ಠಾಣೆ ಲಿಮಿಟ್ಸಲ್ಲಿ ಒಬ್ಬರು ಮಹಿಳಾ ಕೊಟ್ಟಂತಹ ದೂರಿನ ಮೇರೆಗೆ ಒಂದು ರೇಪ್ ಪ್ರಕರಣ ದಾಖಲಾಗಿದ್ದು, ಸೊ ಆ ಪ್ರಕರಣ ಪ್ರಯುಕ್ತ ಅವ್ರು ಕೊಟ್ಟಂಥ ದೂರಿನ ಮೇರೆಗೆ ಅದರಲ್ಲಿ ಅವರು ಕುಷ್ಟಗಿಗೆ ಯಾರೋ ಒಬ್ಬರು ಪರಿಚಯ ಇದ್ದವರು 5,000 ರೂಪಾಯಿ ಕೊಡ್ತೀನಂತ ಬಂದ ಮೇರೆಗೆ ಅಲ್ಲಿಂದ ಅವರಿಗೆ ಬೈಕಲ್ಲಿ ಯಲಬುರ್ಗಾ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿಂದ 3 ಜನ ಮತ್ತೆ ಅವರಿಗೆ ರೇಪ್ ಮಾಡಿದರು ಅಂಥೇಳಿ ಪ್ರಕರಣ ಕೊಟ್ಟಿದ್ದ ಮೇರೆಗೆ ನಾವು ಪ್ರಕರಣ ದಾಖಲಿಸ್ಕೊಂಡು ನಿನ್ನೆ ನಾನು ಕೂಡ ಯಲಬುರ್ಗಾಕ್ಕೆ ಅವ್ರಿಗೆ ಹಾಸ್ಪಿಟ್ಲ್ ವಿಸಿಟ್ ಮಾಡಿ ನಮ್ಮ DSP inspector ಹಾಗೂ 3 ವಿಶೇಷ ತಂಡಗಳನ್ನು ನಾವು ಇಮಿಡಿಯೇಟ್ ರಚನೆ ಮಾಡಿಬಿಟ್ಟು ಅದರಲ್ಲಿ 4 ಜನ ಅಕ್ಯೂಸ್ಡ್ ಯಾರಿದ್ದರು ಅವರಿಗೆ ನಾವು ಆಲ್ರೆಡಿ ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ. ಸೊ ಅದರ ಪ್ರಯುಕ್ತ 2 ಜನ ಸೂಟಿ ಗ್ರಾಮದ ರೋಣ ತಾಲೂಕಿನ ಲಕ್ಷ್ಮಣ್ ಹಾಗೂ ಬಸವರಾಜ್ ಅಂಥೇಳಿ ಅವರು, ಆಮೇಲೆ ಯಾರು ಲಕ್ಷ್ಮಣ ಪರಿಚಯ ಇದ್ದವರು ಅವರು ಕೂಡ ಸೆಕ್ಯೂರ್ ಆಗಿದ್ದಾರೆ. ಆಮೇಲೆ ಭೀಮಪ್ಪ ಮತ್ತು ಶಶಿಕುಮಾರ್ ಅಂತೇಳಿ ಹನುಮಾಪುರ ಯಲಬುರ್ಗಾ ತಾಲೂಕದವರು, ಇವರು ಕೂಡ ನಿನ್ನೆ ಲೇಟ್ ನೈಟ್ ಇವ್ರಿಗೆ ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ. ಇವರಿಗೆ ಮುಂದಿಂದು ತನಿಖೆ ಹಾಗೂ ವಿಚಾರಣೆ ನಡೀತಾ ಇದೆ. ಸೊ ಆ ಪ್ರಯುಕ್ತ ಯಾರು ಪ್ರಕರಣ ದಾಖಲಿಸಿ ಮಹಿಳೆಯರು ಅವ್ರಿಗೂ ಕೂಡ ನಾವು ಮೆಡಿಕಲ್ ಅಟೆನ್ಷನ್ ಕೊಡಿಸ್ಬಿಟ್ಟು ಮುಂದಿಂದು ಅವರಿಗೆ ಟ್ರೀಟ್ಮೆಂಟ್ ಕೂಡ ಆಲ್ರೆಡಿ ನಡೀತಾ ಇದೆ. ಸೊ ಮುಂದಿಂದು ತನಿಖೆ ನಡೀತಾ ಇದೆ. ಇದರಲ್ಲಿ ಯಾವ ಕಾರಣ ಏನು ಅಂಥೇಳಿ ನಾವು ಮುಂದಿಂದು ತನಿಖೆಯಲ್ಲಿ ತೊಗೊಂಡು ಬರ್ತೇವೆ. ಸೊ ಇಮಿಡಿಯೇಟಾಗಿ ನಮ್ಮ ತಂಡಗಳು ಸೆಕ್ಯೂರ್ ಮಾಡ್ಕೊಂಡಿದ್ದಾರೆ 4 ಜನಕ್ಕೆ. ಸೊ ಅವ್ರಿಗೆ ಮುಂದಿನ ತನಿಖೆ ನಡೀತಾ ಇದೆ.
ಈ ಮಹಿಳೆ ಆರೋಗ್ಯ.
ಧನ್ಯವಾದಗಳು.
ಮದ್ಯ ಕುಡಿಸಿದ್ರಂತ. ಹೌದು, ಮದ್ಯ ಕುಡಿಸಿ.
ಅವರು ಕಂಪ್ಲೇಂಟ್ ಕೊಟ್ಟಿರೋ ಪ್ರಕಾರ ಜ್ಯೂಸು ನನಗೆ ಯಾವುದೇ ಥರದ ಒಂದು ಜ್ಯೂಸ್ ಕುಡಿಸಿದ್ರು ಅಂತ ಹೇಳಿದ್ದಾರೆ. ಸೊ ಅದರ ಪ್ರಕಾರ ನಾವು ಬ್ಲಡ್ ಸ್ಯಾಂಪಲ್ಸ್ ಕೂಡ ಮೆಡಿಕಲ್ ಅವ್ರು ತೊಗೊಳ್ತಾರೆ. ಅದು ಮುಂದಿನ ಇದರಲ್ಲಿ ಏನು ಬಂತು ಅನ್ನೋದು ನಾವು ತನಿಖೆಯಲ್ಲಿ.
ಇವ್ರಿಗೆ ಮುಂಚೆ ಪರಿಚಯ ಇತ್ತಾ ಏನು ಸರ್ ಮುಂಚೆ ಈ ಮಹಿಳೆ?
ಲಕ್ಷ್ಮಣ್ ಅನ್ನೋರು ಮುಂಚೆ 6 ತಿಂಗಳಿಂದ ಪರಿಚಯ ಇದ್ದರು. ಅವ್ರು ನನಗೆ ಆ 5,000 ರೂಪಾಯಿ ನಾನು ಅವ್ರಿಗೆ ಕೊಟ್ಟಿದ್ದೆ. ಸೊ ಅದು ವಾಪಸ್ ಕೊಡ್ತೀನಿ, ಇಲ್ಲಿ ಕುಷ್ಟಗಿಗೆ ಬನ್ನಿ ಅಂತ ಹೇಳಿದ್ದಕ್ಕೆ ನಿನ್ನೆ ಮಧ್ಯಾಹ್ನ ಹೊತ್ತು ಆ ಕಡೆ ಹೋಗಿದ್ರು ಅವರು. ಸೊ ಆ ಪ್ರಯುಕ್ತ ಅವ್ರು ಅಲ್ಲಿ ಹೋದಾಗ ಮುಂದೆ ಈ ಘಟನೆ ನಡೆದಿದೆ ಅಂತ ಅವ್ರು ತನಿಖೆಯಲ್ಲಿ ಕೊಟ್ಟಿದ್ದಾರೆ.
ಸರ್, ಮಹಿಳೆ ಹೋಮ್ ಗಾರ್ಡ್ ಇದ್ರು ಅಂತ.
ಹೋಮ್ ಗಾರ್ಡು
ಮಹಿಳೆ ಹೋಮ್ ಗಾರ್ಡ್ ಅಲ್ಲ. ಮಹಿಳೆ ನಾವು ವಿಚಾರಣೆ ಮಾಡಿದ್ದೀವಿ, ಮಹಿಳೆ ಹೋಮ್ ಗಾರ್ಡ್ ಅಲ್ಲ. ಹೋಮ್ ಗಾರ್ಡ್ಗೆ ಸೆಲೆಕ್ಷನ್ಗೆ ಅವ್ರು ತಯಾರಿ ಮಾಡ್ತಾಯಿದ್ರು ಅಂತ ಅಷ್ಟೇ. ಬಟ್ ಅವರು ಹೋಮ್ ಗಾರ್ಡ್ ಅಲ್ಲ, ಹೊಸಪೇಟೆ ಮೂಲದವರು ಅವರು ಆಗಿದ್ದಾರೆ. ಬಟ್ ಹೋಮ್ ಗಾರ್ಡ್ ಇರೋದಿಲ್ಲ ಅವರು.
ಈಗ ಆರಾಮದಾಳ?
ಸರ್. ಅವರು ಖಾಕಿ ಪ್ಯಾಂಟ್ ಇತ್ತು, ಶೂ ಇತ್ತು, ಎಲ್ಲ ಹಾಕೊಂಡಿದ್ರು.
ಖಾಕಿ ಪ್ಯಾಂಟ್ ಅದೇ ಪ್ರಿಪ್ರೇಷನ್ ಸಲುವಾಗಿ ನಾನು ಆ ಥರ ಖಾಕಿ ಪ್ಯಾಂಟ್ ಹಾಕ್ಕೊಂಡಿದ್ದೆ ಅಂತ ಅವ್ರು ಹೇಳಿದ್ದಾರೆ. ಸೊ ಅದ್ರ ಬಗ್ಗೆ ನಾವು ಕ್ಲಾರಿಫಿಕೇಷನ್ ಕೂಡ ತೊಗೊಂಡಿದ್ದೀವಿ. ಅವರು ಹೋಮ್ ಗಾರ್ಡ್ ಹೊಸಪೇಟೆ ಕಮಾಂಡೆಂಟ್ ಅವ್ರು ಕೂಡ ಮಾತಾಡಿದ್ದೀವಿ ನಾವು. ಅಲ್ಲಿಂದ ಸರ್ಟಿಫಿಕೇಟ್ ಕೂಡ ತೊಗೊಳ್ತೀವಿ ನಾವು ಮುಂದಿನ ದಿನಗಳಲ್ಲಿ, ಇವರು ಹೋಮ್ ಗಾರ್ಡ್ ಅಲ್ಲ ಅಂತ ಹೇಳಿ.
ಆರೋಗ್ಯ ಸ್ಥಿತಿ ಹೇಗೆ ಸರ್, ಮಹಿಳೆ ಆರೋಗ್ಯ ಸ್ಥಿತಿ?
ಅವ್ರು ಚೆನ್ನಾಗಿದ್ದಾರೆ. ನಾವು ಮೆಡಿಕಲ್ ಟೀಮ್ ಜೊತೆ ಸತತ ಸಂಪರ್ಕದಲ್ಲಿದ್ದೀವಿ. ನಾ ಡೈರೆಕ್ಟ್ರು ಕೂಡ ನಾನೇ ಮಾತಾಡಿದ್ದೀನಿ. ಸೊ ಅವ್ರಿಗೆ ಏನು ಎಲ್ಲ ಥರದ್ದು ಏನೇನು ಫೆಸಿಲಿಟಿ ಬೇಕು, ಟ್ರೀಟ್ಮೆಂಟ್ ಬೇಕು, ಅದೆಲ್ಲ ಕೊಡ್ತಾಯಿದ್ದಾರೆ. ಅವ್ರು ಸದ್ಯ ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಾವು ತೊಗೊಂಡಿದ್ದೀವಿ.
ಇನ್ನು ಇದು ಗಂಗಾವತಿ.
Thank you.